ಹಾಯ್ ಎಲ್ರಿಗೂ ನಮಸ್ಕಾರ. Shantha_VlogsAndRecipies ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತು ನಾವು ತುಂಬ ಟೇಸ್ಟಿಯಾಗಿರೋಂಥ ಕರ್ಜಿಕಾಯಿ ಮಾಡ್ತಾಯಿದ್ದೀವಿ. ಮೊದಲಿಗೆ ಒಂದು ಆರು ಬಟ್ಲಷ್ಟು ನಾವು ಒಣ ಕೊಬ್ಬರಿನ ತೊಗೊಂಡಿದ್ದೀನಿ. ನೋಡಿ, ಒಂದು ಆರು ಬಟ್ಲಷ್ಟು ಕೊಬ್ಬರಿನ ಈ ರೀತಿ ತುರ್ಕೊಂಡು ಇಟ್ಕೋಬೇಕು. ತುಂಬ ನುಣ್ಣಗೇನು ಬೇಡ, ಈ ರೀತಿ ಎಸಳೆಸಳಾಗಿ ಕೊಬ್ಬರಿನ ತುರ್ಕೊಂಡು ಇಟ್ಕೋಬೇಕು. ನೆಕ್ಸ್ಟು ಒಂದು ಬಟ್ಲಷ್ಟು ನಾವು ಸಕ್ಕರೆನ ಮಿಕ್ಸಿ ಹಾಕ್ಕೊಂಡು ರುಬ್ಕೊಂಡು ಇಟ್ಕೊಂಡಿದ್ದೀವಿ. ನುಣ್ಣಗೆ ರುಬ್ಕೋಬೇಕು ಸಕ್ಕರೆನ. ಈ ರೀತಿ ಸಣ್ಣ ಜಾರಲ್ಲಿರುವಷ್ಟು ಸಕ್ಕರೆನ ರುಬ್ಕೊಂಡು ಇಟ್ಕೋಬೇಕು. ಈಗ ನೋಡಿ, ಒಂದು ಪ್ಲೇಟಲ್ಲಿ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಕರ್ಜಿಕಾಯಿನ ಮಾಡೋದಕ್ಕೆ ಈಗ ಮೈದಾ ಹಿಟ್ಟನ್ನು ಕಲಿಸ್ಕೊಳ್ಳೋಣ. ಕಾಲು ಕೆ ಜಿಯಷ್ಟು ಮೈದಾ ಹಿಟ್ಟನ್ನು ನಾನು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ತಾ ಇದ್ದೀನಿ. ನೋಡಿ, ಇಲ್ಲಿ ಸೈಡಲ್ಲಿ ನಮ್ಮ ಕೋಳಿಗಳು ಮೇಯ್ತಾ ಇದ್ದಾವೆ. ಒಂದು ಕೋಳಿ ಮೊನ್ನೆ ತಾನೇ ಇನ್ನೂ ಚಿಕ್ಕ ಚಿಕ್ಕ ಮರಿಗಳನ್ನ ಮಾಡಿಸ್ಕೊಂಡಿದೆ. ಓಕೆ, ಈಗ ಹಿಟ್ಟನ್ನು ನೀಟಾಗಿ ಈ ರೀತಿ ಕಲಿಸ್ಕೊಂಡು ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಈ ಮೈದಾ ಹಿಟ್ಟನ್ನು ಚಿಕ್ಕ ಚಿಕ್ಕದಾಗಿ ಮುರ್ಕೊಂಡು ನೋಡಿ, ಈ ರೀತಿ ಗುಳ್ಳೆಗಳಾಗಿ ಮಾಡ್ಕೊಂಡು ಇಟ್ಕೊಳ್ಳೋಣ. ತುಂಬ ದೊಡ್ಡದಾಗೇನು ಮಾಡ್ಕೊಳಕ್ಕೆ ಹೋಗಬೇಡಿ, ಆದಷ್ಟು ಚಿಕ್ಕ ಚಿಕ್ಕದಾಗಿರೋ ಸೈಜಲ್ಲೇ ಗುಳ್ಳೆಗಳನ್ನ ಮಾಡ್ಕೊಂಡು ಇಟ್ಕೊಳ್ಳಿ. ಒಂದು ಲೋಟದಲ್ಲಿ ಸ್ವಲ್ಪ ನೀರು ಮತ್ತು ಒಂದು ಕಡ್ಡಿಗೆ ಈ ರೀತಿ ಹತ್ತಿನ ಸುತ್ಕೋಬೇಕು. ಈಗ ಮೈದಾ ಹಿಟ್ಟನ್ನು ಈ ರೀತಿಯಾಗಿ ಉತ್ಕೋಬೇಕು. ನೋಡಿ, ರೌಂಡ್ ಶೇಪಲ್ಲಿ ಬೇಡ, ಸ್ವಲ್ಪ ಉದ್ದಕ್ಕೆ ಈ ರೀತಿ ಉತ್ಕೋಬೇಕು. ಹಿಟ್ಟಿಗೆ ಸ್ವಲ್ಪ ಒಣ ಹಿಟ್ಟನ್ನು ಕೂಡ ಹಾಕ್ಕೊಳ್ತಾ ಹಾಕ್ಕೊಳ್ತಾ ಈ ರೀತಿ ಉತ್ಕೋಬೇಕು. ನಮಗೆ ಕರ್ಜಿಕಾಯಿ ಚಿಕ್ಕದಾಗಿರೋದು ಬೇಕು ಅಂದರೆ ನಾವು ಹಾಳೆಗಳನ್ನ ಸ್ವಲ್ಪ ಚಿಕ್ಕದಾಗಿ ಉತ್ಕೋಬೇಕು. ಇಲ್ಲ ಕರ್ಜಿಕಾಯಿ ಸ್ವಲ್ಪ ಉದ್ದಕ್ಕಿರೋದು ಬೇಕು ಅಂದರೆ ಹಾಳೆಗಳನ್ನ ಸ್ವಲ್ಪ ಇನ್ನೂ ಜಾಸ್ತಿ ಉದ್ದಕ್ಕೆ ಉತ್ಕೋಬೇಕು. ಎಲ್ಲ ಹಾಳೆಗಳನ್ನು ಒಂದೇ ಸಲನೇ ಉತ್ಕೊಂಡಿಟ್ಕೊಳ್ಳೋಣ. ನೀವು ಶೇಂಗಾ ಕರ್ಜಿಕಾಯಿ ಬೇಕಾದರೂ ಮಾಡ್ಕೋಬೋದು. ನಾವಿಲ್ಲಿ ಒಣ ಕೊಬ್ಬರಿಯಿಂದ ಕರ್ಜಿಕಾಯಿ ಮಾಡ್ತಾಯಿದ್ದೀವಿ. ನೋಡಿ, ಈ ರೀತಿ ಕರ್ಜಿಕಾಯಿನ ಮಾಡಿಕೊಂಡ್ರೆ ತುಂಬ ಈಸಿಯಾಗಿ ಮಾಡ್ಬೋದು. ಮತ್ತು ಯಾರೆಲ್ಲ ಸ್ವೀಟ್ನ ತಿನ್ನೋದಿಲ್ವೋ ಅವರು ಕೂಡ ಈ ರೀತಿ ಕರ್ಜಿಕಾಯಿನ ತುಂಬಾ ಇಷ್ಟಪಟ್ಟು ತಿಂತಾರೆ. ನೀವು ಸ್ವಲ್ಪ ಸ್ವೀಟ್ ಜಾಸ್ತಿನೇ ತಿಂತೀರ ಅನ್ನೋದಾದರೆ ಸಕ್ಕರೆನ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡು ಮಾಡ್ಕೋಬೋದು. ಓಕೆ, ಈಗ ಎಲ್ಲ ಹಾಳೆಗಳನ್ನು ಉತ್ಕೊಂಡು ನಾವು ಇಟ್ಕೊಂಡಿದ್ದೀವಿ. ಒಂದೇ ಸಲನೇ ಉತ್ಕೋಬೇಕು. ಕೈಯಲ್ಲಿ ಈ ರೀತಿ ಹಾಳೆನ ಹಾಕ್ಕೊಂಡ್ಬಿಟ್ಟು ಕೊಬ್ಬರಿ ಮತ್ತು ಸಕ್ಕರೆ ಎರಡನ್ನೂ ಮಿಕ್ಸ್ ಮಾಡಿರುವಂತಹ ಪುಡಿನ ಇದಕ್ಕೆ ಸೇರಿಸ್ಕೋಬೇಕು. ನೋಡಿ, ಈಗ ಇದನ್ನು ಈ ರೀತಿ ಸೇರಿಸ್ಕೊಂಡ್ಬಿಟ್ಟು ಇದಕ್ಕೆ ಒಂದು ಕಡ್ಡಿಗೇನೋ ಹತ್ತಿ ಸುತ್ಕೊಂಡಿದ್ವಲ್ಲ, ಆ ಹತ್ತಿ ಕಡ್ಡಿನ ನೀರಲ್ಲಿ ಎತ್ಕೊಂಡ್ಬಿಟ್ಟು ಈ ರೀತಿ ಸುತ್ತ ಹಚ್ಚಬೇಕು. ನೋಡಿ, ಹಚ್ಬಿಟ್ಟು ಈ ರೀತಿ ಕರ್ಗಡುಬನ್ನ ಮಡಿಸ್ತೀವಲ್ಲ ಆ ರೀತಿ ಮಡ್ಚ್ಕೋಬೇಕು.
ಸುತ್ತ ನೋಡಿ ಈ ರೀತಿಯಾಗಿ ಗಟ್ಟಿಯಾಗಿ ಹಿಡ್ಕೊಳ್ಳೋ ಥರ ಮಡ್ಚ್ಕೋಬೇಕು. ನಿಮಗೆ ಕೈಯಲ್ಲಿ ಹಿಡ್ಕೊಂಡು ಮಡ್ಚೋದಕ್ಕೆ ಸರಿ ಹೋಗಲಿಲ್ಲ ಅಂದರೆ ಈ ರೀತಿ ಮಣೆ ಮೇಲೆ ಹಾಕ್ಕೊಂಡು ಈ ಥರನೂ ಬೇಕಾದರೆ ನೀವು ಮಡಚ್ಕೋಬೋದು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ರೀತಿ ಹಚ್ಕೊಂಡ್ಬಿಟ್ಟು ಸ್ವಲ್ಪ ಜೋರಾಗಿಯೇ ಒತ್ಬಿಟ್ಟು ಮಡ್ಚ್ಕೋಬೇಕು. ಇಲ್ಲ ಅಂದರೆ ಎಣ್ಣೆಯಲ್ಲಿ ಹಾಕಿದ ತಕ್ಷಣವೇ ಸ್ವಲ್ಪ ಕೊಬ್ಬರಿ ಎಲ್ಲ ಆಚೆಗೆ ಬಂದುಬಿಡುತ್ತೆ. ಅದಕ್ಕೋಸ್ಕರ ಒಂದೊಂದೇ ಕರ್ಜಿಕಾಯಿನ ತುಂಬಿಬಿಟ್ಟು ಈ ರೀತಿ ನೋಡಿ ಎಲ್ಲವನ್ನೂ ಒಟ್ಟಿಗೆ ಇಟ್ಕೋಬೇಕು. ನೋಡಿ, ಒಂದು ಮರದಲ್ಲಿ ನಾವು ಅಷ್ಟನ್ನು ತುಂಬಿಕೊಂಡು ಈಗ ಈ ರೀತಿ ಇಟ್ಕೊಂಡಿದ್ದೀವಿ. ನೀವು ಮನೇಲಿ ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ ಕರ್ಜಿಕಾಯಿ. ಈಗ ಒಂದು ಬಾಣಲೆಯಲ್ಲಿ ಎಣ್ಣೆನ ಕಾಯೋದಕ್ಕಿಡೋಣ. ಓಕೆ, ಎಣ್ಣೆ ಬಿಸಿಯಾಗಿದೆ. ಈಗ ಕರ್ಜಿಕಾಯಿನ ಅದರಲ್ಲಿ ಹಾಕ್ತಾಯಿದ್ದೀವಿ. ಒಂದೊಂದೇ ಒಂದೊಂದೇ ಹಾಕ್ಬಿಟ್ಟು ಚೆನ್ನಾಗಿ ಕರ್ಜಿಕಾಯಿನ ಫ್ರೈ ಮಾಡ್ಕೋಬೇಕು. ತುಂಬ ಕಪ್ಪಗಾಗೋ ರೀತಿ ಬಿಡಬಾರ್ದು, ಗೋಲ್ಡನ್ ಬ್ರೌನ್ ಕಲರ್ ಬರೋ ರೀತಿ ಕರ್ಜಿಕಾಯಿನ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಎಣ್ಣೆ ಚೆನ್ನಾಗಿ ಕಾದಿತ್ತು ಅಂದರೆ ಕರ್ಜಿಕಾಯಿ ಬೇಗನೆ ಕಪ್ಪಾಗಿಬಿಡುತ್ತೆ. ಅದಕ್ಕೆ ಈ ರೀತಿ ನಿಧಾನಕ್ಕೆ ತಿರುಗಿಸ್ಕೊಳ್ತಾನೆ ಇರಬೇಕು ಕರ್ಜಿಕಾಯಿನ. ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಬಂದ ಮೇಲೆ ಕರ್ಜಿಕಾಯಿನ ತೆಗಿಬೋದು. ನೋಡಿ, ಈ ರೀತಿಯಾಗಿ ಮಾಡುವಂತಹ ಕೊಬ್ಬರಿ ಕರ್ಜಿಕಾಯಿ ತುಂಬ ಜಾಸ್ತಿನೂ ಸ್ವೀಟಲ್ಲ, ತುಂಬ ಕಡಿಮೆನೂ ಸ್ವೀಟಲ್ಲ, ಒಂದು ಮೀಡಿಯಮ್ ಸ್ವೀಟಲ್ಲಿ ತುಂಬ ಚೆನ್ನಾಗಿರುತ್ತೆ. ಹಬ್ಬದ ಟೈಮಲ್ಲೆಲ್ಲ ಮಕ್ಕಳಿಗೆ ಮಾಡಿಕೊಡಿ ಈ ರೀತಿ ಕರ್ಜಿಕಾಯಿನ, ತುಂಬಾ ಇಷ್ಟಪಟ್ಟು ತಿಂತಾರೆ. ಒಂದು ಎರಡು ಮೂರು ಪದಾರ್ಥದಲ್ಲಿ ನಾವು ಈ ಕರ್ಜಿಕಾಯಿನ ತುಂಬ ಈಸಿಯಾಗಿ ಮಾಡ್ಕೋಬೋದು. ಎಣ್ಣೆನ ನಾನಿಲ್ಲಿ ಸ್ವಲ್ಪ ಕಡಿಮೆ ಉರಿನಲ್ಲೇ ಇಟ್ಕೊಂಡು ಬೇಯಿಸ್ತಾ ಇದ್ದೀನಿ ಕರ್ಜಿಕಾಯಿನ. ನೋಡಿ, ಈಗ ಕಲರು ಈ ರೀತಿ ಬಂದಿದೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಕರ್ಜಿಕಾಯಿ ರೆಡಿಯಾಗಿದ್ದಾವೆ ಅಂತ. ತುಂಬಾ ಟೇಸ್ಟಿಯಾಗಿರುವಂತಹ ಕೊಬ್ಬರಿ ಕರ್ಜಿಕಾಯಿ ರೆಡಿಯಾಗಿದ್ದಾವೆ. ಸಕ್ಕರೆ ಪುಡಿ ಮತ್ತು ಕೊಬ್ಬರಿ ಪುಡಿನ ಮಿಕ್ಸ್ ಮಾಡುವಾಗ ನೀವು ಬೇಕಾದರೆ ಸ್ವಲ್ಪ ಏಲಕ್ಕಿ ಪುಡಿ ಅಥವಾ ಶುಂಠಿ ಪುಡಿನೂ ಹಾಕೋಬೋದು. ಅದನ್ನು ಹಾಕೋದ್ರಿಂದ ಕರ್ಜಿಕಾಯಿ ಫ್ಲೇವರ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ, ಹಾಗೆಯೇ ಟೇಸ್ಟು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಫ್ರೆಂಡ್ಸ್, ಈ ರೀತಿ ಕರ್ಜಿಕಾಯಿನ ತುಂಬ ಕಡಿಮೆ ಟೈಮಲ್ಲೇ ಒಂದು ಕಾಲು ಗಂಟೆಯಲ್ಲೇ ನಾವು ಇಷ್ಟೊಂದು ಕರ್ಜಿಕಾಯಿನ ಮಾಡ್ಬೋದು. ನೋಡ್ತಿದ್ದೀರಲ್ಲ ಎಷ್ಟು ಟೇಸ್ಟಿಯಾಗಿರುವಂತಹ ಕೊಬ್ಬರಿ ಕರ್ಜಿಕಾಯಿ ರೆಡಿಯಾಗಿದ್ದಾವೆ. ಓಕೆ, ಕೊನೆವರೆಗೂ ನನ್ನ ವೀಡಿಯೋನ ನೋಡಿದ್ದಕ್ಕೆ ಎಲ್ರಿಗೂ thank you so much. ಇದೇ ರೀತಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನನ್ನ ವಿಡಿಯೋನ ನೋಡಿದಂತಹ ಎಲ್ರಿಗೂ ಧನ್ಯವಾದಗಳು. Thanks for watching. Have a nice day.